Hello friends, welcome back to South Indian Kitchen. ಇವತ್ತು ಅಕ್ಷಯ ತೃತೀಯ ಸ್ಪೆಷಲ್ ಜವೆ ಗೋಧಿ ಪಾಯಸ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಬೇಕಾಗೋ ಸಾಮಗ್ರಿಗಳು: ಜವೆ ಗೋಧಿ, ಕೊಬ್ಬರಿ, ಕೊಬ್ಬರಿ ಮುಕ್ಕಾಲು ತೊಗೊಂಡಿದ್ದೀನಿ. ಜವೆ ಗೋಧಿ ಬಂದು ಒಂದು ಎಪ್ಪತ್ತೈದು ಗ್ರಾಮ್ ತೊಗೊಂಡಿದ್ದೀನಿ. ಆಮೇಲೆ ಕಾಲು ಕಿಲೋ ಆಗೋಷ್ಟು ಬೆಲ್ಲ, ನಮಗೆ ಬೇಕಾಗೋಷ್ಟು ತುಪ್ಪ, ಆಮೇಲೆ ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ ಚಿಟಿಕೆ ಆಗೋಷ್ಟು, ಅರ್ಧ ಲೀಟ್ರ್ ಹಾಲು, ಬೇಕಾಗುವಷ್ಟು ನೀರು, ಆಮೇಲೆ ಮಿಕ್ಸಿ ಜಾರು. ಜವೆ ಗೋಧಿ ಅಂದರೆ ಈ ಥರ ಇರುತ್ತೆ ಫ್ರೆಂಡ್ಸ್, ನೋಡಿ ಉದ್ದ ಉದ್ದ ಇರುತ್ತೆ. ಗೋಧಿಲೇ ಇರೋಂಥ ಒಂದು ಕೆಟಗರಿ ಇದು. ನಾನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ರಾತ್ರಿನೇ ನೆನೆಸಿಟ್ಟಿರೋಂಥ ಜವೆ ಗೋಧಿನ ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ಹತ್ತತ್ರ ಒಂದು ಎಂಟು ಅವರ್ ನೆನೆಸ್ಬೇಕು ಜವೆ ಗೋಧಿ, ಆವಾಗನೇ ಸಾಫ್ಟ್ ಆಗುತ್ತೆ. ಅದ್ರ ಜೊತೆಗೆ ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ನಾನು ಒಣ ಕೊಬ್ಬರಿನ ಕೂಡ ನೀರಲ್ಲಿ ನೆನೆಸಿಟ್ಟಿನಿ. ತುಂಬ ಗಟ್ಟಿ ಇದೆ ಅಲ್ವಾ, ಬೇಸಿಗೆ ಆಗಿರೋದ್ರಿಂದ ತುಂಬ ಗಟ್ಟಿ ಇದೆ, ಅದಕ್ಕೆ ಅದನ್ನು ನೀರಲ್ಲಿ ನೆನೆಸಿಟ್ಟಿದ್ದೀನಿ. ನೋಡಿ, ಇದು ಇದೆರಡನ್ನೂ ಹಾಕಿ ಫಸ್ಟು ಮಿಕ್ಸಿ ರುಬ್ಕೋಬೇಕು. ನೋಡಿ, ಮಿಕ್ಸಿ ಹಾಕಿದ್ದೀನಿ, ರೆಡಿಯಾಗಿದೆ. ಸ್ವಲ್ಪ ತುಂಬ ನೈಸ್ ಏನು ಬೇಡ, ಹಂಗಂತ ತುಂಬ ತರಿ ತರಿನೂ ಬೇಡ, ಮೀಡಿಯಮಾಗಿ ಮಾಡ್ಕೊಳ್ಳಿ. ಅದನ್ನು ಒಂದು ಕುಕ್ಕರಿಗೆ ಹಾಕ್ತಾ ಇದ್ದೀನಿ ನಾನಿವಾಗ. ನೋಡಿ ಫ್ರೆಂಡ್ಸ್, ಕುಕ್ಕರಿಗೆ ಹಾಕಿದ್ದೀನಿ. ಈ ಕನ್ಸಿಸ್ಟೆನ್ಸಿಯಲ್ಲಿ ಇರುತ್ತೆ. ಇದಕ್ಕೆ ಅಡಿ ಹಿಡಿಬಾರ್ದು ಕುಕ್ಕರಲ್ಲಿ, ಆಮೇಲಿಂದ ಮುದ್ದೆ ಆಗಬಾರ್ದು ಅಂತ ನಾನು ಸ್ವಲ್ಪ ತುಪ್ಪನೂ ಹಾಕ್ತಾ ಇದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ತಾ ಇದ್ದೀನಿ. ಅದರಿಂದ ಅಡಿ ಹಿಡಿಯಲ್ಲ. ಇದು ಕುಕ್ಕರಲ್ಲಿ ಹಾಕಿ ಒಂದರಿಂದ ಎರಡು ವಿಷಲ್ ಹೊಡೆಸ್ಕೊಳ್ಳೋಣ. ನಾನು ಮಿನಿಮಮ್ ಆಗಿ ಎರಡು ವಿಷಲೇ ಹೊಡೆಸೋದು. ಇವಾಗ ಇದು ವಿಷಲ್ ಬರಲಿ, ನಾನು ಕುಕ್ಕರ್ ಇಟ್ಬಿಡ್ತೀನಿ ಸ್ಟವ್ ಮೇಲೆ. ಕುಕ್ಕರ್ ಇಟ್ಟಾಗಿದೆ. ಇನ್ನೊಂದು ಸೈಡಲ್ಲಿ ಬೆಲ್ಲ ಇಟ್ಕೊಂಡಿದ್ದೀನಲ್ಲ, ಈ ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕಿ ಪಾಕ ಮಾಡ್ಕೊಳ್ತೀನಿ. ನಾನಿಲ್ಲಿ ಹಾಲು ಕುಕ್ಕರಲ್ಲಿ ಇಟ್ಟಿಲ್ಲ, ಯಾಕಂದ್ರೆ ನಾನು ಹಾಲು ಕುದಿಸಿಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಹಸಿ ಹಾಲು ಹಾಕೋರಾದರೆ ಕುಕ್ಕರಲ್ಲೇ ಹಾಕಿ ಕುದಿಸ್ಕೊಳ್ಳಿ, ಬೆಲ್ಲ ಹಾಕಬೇಡಿ. ಬೆಲ್ಲ ಸಪ್ರೇಟಾಗಿ ಪಾಕ ಮಾಡ್ಕೊಳ್ಳಿ. ನಾನು ಅದ್ರ ಜೊತೆ ಏಲಕ್ಕಿ ಪುಡಿನೂ ಹಾಕ್ತಾ ಇದ್ದೀನಿ. ಇದೆಲ್ಲ ಪಾಕ ಮಾಡ್ಕೊಂಡಾದ್ಮೇಲೆ ಚೆನ್ನಾಗಿ ಸೋಸ್ಕೋಬೇಕು. ಬೆಲ್ಲದಲ್ಲಿ ಏನಾದರೂ ಕೆಮಿಕಲ್ಸು ಅಥವಾ ಕಲ್ಲು ಆ ಥರ ಏನಾದರೂ ಇದ್ದರೆ ಸೋಸ್ಕೊಂಡ್ರೆ ಒಳ್ಳೆಯದು. ನಾನು ಇದನ್ನ ಪಾಕನೂ ಒಂದು ಸೈಡಲ್ಲಿ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಬೆಲ್ಲದ ಪಾಕ ರೆಡಿಯಾಗಿದೆ. ಹಾಗೆಯೇ ನನ್ನ ಕುಕ್ಕರ್ ಎರಡು ವಿಷಲ್ ಆಗಿದೆ. ನಾನು ಓಪನ್ ಮಾಡಿ ಇಟ್ಟಿದ್ದೀನಿ ನೋಡಿ, ನಿಮಗೆ ತೋರ್ಸೋದಕ್ಕಂತ ಎರಡು ವಿಷಲ್ ಹಾಕ್ಸಿದ್ದೀನಿ. ನೋಡಿ ಫ್ರೆಂಡ್ಸ್, ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ನೀಟಾಗಿ ಇದಾಗಿದೆ. ಇವಾಗ ಪಾಯಸನೂ ನೋಡಿ ಸೈಡಲ್ಲಿ ಕುದೀತಾ ಇದೆ ಎಷ್ಟು ಚೆನ್ನಾಗಿ. ಈ ಥರ ಕುದು ಬರಲಿ, ಚೆನ್ನಾಗಿ ಕುದೀಲಿ, ಆವಾಗ ಹಸಿ ವಾಸನೆ ಹೋಗುತ್ತೆ ಜವೆ ಗೋಧಿದು. ನಾನು ಇವಾಗ ಇದನ್ನ ಮಿಕ್ಸ್ ಮಾಡ್ತಿದ್ದೀನಿ ಇದಕ್ಕೆ.
ನೋಡಿ ಫ್ರೆಂಡ್ಸ್, ಸ್ವಲ್ಪ ಉಪ್ಪು ಬಂದ್ಬಿಡ್ತು. ನಾನು ಸಿಮ್ ಜಾಸ್ತಿ ಇಟ್ಬಿಟ್ಟಿದ್ದೆ. ನೀವು ಮಾಡ್ಕೋಬೇಕಾದ್ರೆ ಅದೊಂದು ಸ್ವಲ್ಪ ನೋಡ್ಕೊಳ್ಳಿ. ತುಪ್ಪ ಹಾಕೋ ಟೈಮಲ್ಲಿ ಉರಿ ಕಡಿಮೆ ಇರಲಿ, ಯಾಕಂದರೆ ತುಪ್ಪನೂ ಬಿಸಿ ಇರುತ್ತಲ್ವ, ಅದು ಇದು ಸೇರಿ ಪಾತ್ರೆ ಬೇರೆ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಮೇಲ್ ಬಂತು. ಅದು ಬೇಗ ಉಕ್ಕು ಉಕ್ಕು ಬರುತ್ತೆ ಜವೆ ಗೋಧಿ. ಜವೆ ಗೋಧಿ ಜೊತೆ ಹಾಲು ಬೇರೆ ಇದೆ ಅಲ್ವಾ, ಬೇಗ ಉಕ್ಕು ಬರುತ್ತೆ. ಹಾಗೆ ಇನ್ನೊಂದು ಐದು ನಿಮಿಷ ಹಿಂಗೆ ಕುದಿಸ್ಕೊಳ್ಳಿ, ಜವೆ ಗೋಧಿ ಪಾಯಸ ರೆಡಿ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಜವೆ ಗೋಧಿ ಪಾಯಸ ರೆಡಿಯಾಗಿದೆ. ಅಕ್ಷಯ ತೃತೀಯ ಸ್ಪೆಷಲು. ಅಕ್ಷಯ ತೃತೀಯ ಪೂಜೆಗೆ ನೈವೇದ್ಯಕ್ಕೆ ಇಡೋದು ಇದನ್ನೇ. ನೋಡಿ, ಇಷ್ಟ ಆದರೆ ನೀವು ಟ್ರೈ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you. ಹಾಗೆ ಫಾಲೋ ಮಾಡಿ.